ನಂಗೋಲೆ ಬೆಳಗಿದವೋ ತಿಂಗಳು ಬೆಳಗಿದವೋ, ತಾಯಿ ಮುಂದಮ್ಮ ಪೂಜೆಗೆಂದು ಬಾಲಿ ಕಾದಿದವೋ, ತಾಯಿ ಮುಂದಮ್ಮನ ಪೂಜೆಗೆಂದು ಬಾಲಿ ಪಾಲಿದವೋ, ನಂಗೋಲೆ ಬೆಳಗಿದವೋ ತಿಂಗಳು ಬೆಳಗಿದವೋ, ನಂಗೋಲೆ ಬೆಳಗಿದವೋ ತಿಂಗಳು ಬೆಳಗಿದವೋ, ತಾಯಿ ತ್ಯಮುಂದನ ಪೂಜೆಗೆಂದು ಬಾಲಿ ಏಳಿದವೋ. ಅದೇನಂತಿರ್ತಾ ಇದ್ದೀ? ಆ ಆಕಕ್ಕ ಆಗಿರ್ತಾವ್ನಿ ಕಣ್ಣಕ್ಕ ಬಾಯಿಲಿ ಹೊಟ್ಟೆ ನೋಯ್ತಾ ಕೂತದೇನೋ. ಅಯ್ಯಪ್ಪ, ಹೊಟ್ಟೆ ನೋಯ್ಗೆ ಜೀವ ಹೋಯ್ತಾ ಕೂತದೆ. ಎಲ್ಲಿ ಕಾರ್ಯಲ್ಲಿ ಅತ್ತೆ ಇದ್ರೆ? ಅತ್ತೆ ಇಲ್ಲ, ನಿನ್ನಲ್ವ ಕರಿತಿರೋದು. ಲಕ್ಕದೇನು ಹೇಳಕ್ಕ? ಯಾಕದ್ನಿ, ಏನಾಯ್ತು? ಯಾಕೆ ಸಕ್ಕಿದೀಯೇ? ಊಟ ಮಾಡ್ತಾ ಮಧ್ಯಾಹ್ನ ಮಾಡ್ದೆ ಇಲ್ವಾ? ಮಾಡ್ಬೇಕನ್ನತ್ತೆ, ಯಾಕೋ ಕಣೆ ಹೊಟ್ಟೆ ಒಸಿ ನೋಯ್ತಾ ಇಲ್ಲ, ಹೊಟ್ಟೆ ಒಸಿ ನೋಯ್ತಾ ಇಲ್ಲ ಕಣತೆ. ಹೊಟ್ಟೆ ಏನು ನೊಂದು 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 ಮಾಡುತ್ತದೆ ಕಣತೆ ಹೊಟ್ಟೆ. ಅದು ಯಾಕಂಗಾಯ್ತದ ಗೊತ್ತಿಲ್ಲ. ಆದ್ರೂ ಮೊದಲೇ ಹೇಳಿಲ್ವಾ, ಆ ಕಡೆ ಈ ಕಡೆ ಓಡಾಡ್ಬೇಡ, ಸುಮ್ಮನೆ ಮನೆ ಕಂಡಂಗೆ ಇರು ನೀನು ಅಂತ. ಹಾ, ಆಮೇಲೆ ಏನ್ ತಿಂದ? ಏನು ತಿಂದಿಲ್ಲ ಕಣತೆ, ಅದೇ ತಿಳಿ ಸಾರು ಅಷ್ಟೇ, ಅನ್ನ ಉಂಡೆ. ಹಂಗಾಗಿರ್ಬೇಕತ್ತೆ, ತಲೆ ಕೆಡ್ಸ್ಕೊಬೇಡ, ಹೋಗ್ ಮನೆಗೆ. ಆಯ್ತಿಲ್ಲ ಕಣತೆ, ಓದಿ ಹೊಟ್ಟೆ ನೋಯ್ತಾ ಇಲ್ಲ ನನಗೆ. ಅಯ್ಯೋ ಹೊಟ್ಟೆ ನೋಯ್ತದೆ ನನಗೆ. ಎಷ್ಟು ಸತ್ತಾಗಿ ಬಡ್ಕೊಂಡಿದ್ದಾನೋ. ಆ ಊಟ ಮಾಡತ್ತಾರೆ ಮಾಲ್ಕಿಲ್ಲ ಬಂದಿಲ್ಲ. ಹಾ, ಬಂದಿದ್ದಿಲ್ಲ ಕಣತೆ, ಅವಳು ಬಂದಿಲ್ಲ. ನಾನು ಅವಳು ಹೊಸಿನ ಒಳಗೆ ಕೂಡೈತಿಲ್ಲ. ಇನ್ನೇನಾಯ್ತು? ಅಯ್ಯೋ ಶಿವ, ಏನಾಯ್ತು ಕಾಣಲ್ಲ ನನ್ನ ಸೊಸೆಗೆ. ನನ್ನ ಸೊಸೆಗೆ ಒಪ್ಪುರ್ದಂಗೆ ಮಕ್ಳಾಗವೆ ಅಂದ್ಬಿಟ್ಟು ನನ್ನ ಮನೆ ಒಳಗೆ ಕೂಡಕೊಂಡು ಆರೇಕ ಮಾಡಿದ್ರೆ ಹಿಂಗೆ ಜನಗಳೆಲ್ಲವ ಕೆಲಸ ಮಾಡ್ಕೊ ಬರ್ತಾರೆ. ಹಾಂ, ಕೆಲಸ ಮಾಡ್ಕೊಂಡು ಕುದುರೆಗಳಂಗೆ ಅವರೇ, ಕುದುರೆಗಳಂಗೆ ಯಾವ ರೋಗವೂ ಇಲ್ಲ, ಏನೂ ಇಲ್ಲ. ನನ್ನ ಸೊಸೆಗೆ ಯಾಕಪ್ಪ ಈ ಕಷ್ಟ? ಬಿಸಿನೀರು ಕಾಯಿಸ್ಕೊಟ್ಟನು. ಮಾಲಾ ಮಾಲಾ ಹೇಳತ್ತೆ, ನೀವು ಎಷ್ಟೊತ್ತು ಅಲ್ಲ ಕಿರ್ಕೊಂಡಂಗೆ ಇರ್ತಿದ್ದಿಲ್ಲ ಮನೆ ಒಳಗೆ. ಆ ಏನು ಅಕ್ಕ ಬೇರೆ ನಳ್ಳಾಡ್ತಾವಳೆ, ಮಗವ ಒಂಥರ ಇದ್ರ ಮಾಡ್ಕೊಳ್ಳೋದ ಕಷ್ಟ ಅವ್ರಿಗೆ, ಅವ್ರ ಕಷ್ಟ ಸುಖ ಕೇಳೋದ ಅನ್ನೋದೇನು ಬ್ಯಾಡವಾ ನಿನ್ ಜ್ಞಾನ? ಜ್ಞಾನ ಏನು ಎಷ್ಟೊತ್ತ ಏನು ಅಲ್ಲ ಕಿರ್ಕೊಂಡೆ ನಿಂತಿರ್ತಾಳೆ. ಜ್ಞಾನ ಬಿಡ್ತೀನಿ. ಅಕ್ಕನ ಹೊಟ್ಟೆ ನೋವು ಅಂತಾವಳೆ, ಹಿಂಗೆ ಬಂದದ ಇನ್ನೀಗ ಅಕ್ಕನ ಹೊಟ್ಟೆ ನೋವು ಆದ್ರೆ ಅದಕ್ಕತ್ತೆ ಗೊತ್ತು ಬಂದ್ಬಿಡ್ತದೆ ನಿನ್ ಜೊತೆ ಮಾತಾಡೋದಕ್ಕೆ. ಅಲ್ಲಿ ರತ್ನಕನು ಏವ ಹೊಟ್ಟೆ ನೋವಂತೆ, ಬಿಸಿನೀರು ಕಾಯಿಸ್ಕವ. ನೀರ್ ಕಾಯ್ಸ್ಕೊ ಬರ್ಬೇಕಾ ಅಂತ ದೀ ಕಾಯ್ಸ್ಕೊ ಬರ್ತೀನಿ. ಅತ್ತೆ ಅತ್ತೆ, ಯಾಕೆ ನಕ್ಕಂಗ ಹೊಟ್ಟೆ ನೋವು ಬಂದದಲ್ಲ? ಡಾಕ್ಟ್ರಲ್ವಾ, ಅದ್ ಕೇಳ್ತೀನಿ ಯಾಕೆ ಹೊಟ್ಟೆ ನೋವು ಬಂದದು ಏನ್ ಬಂದದ ಅಂತ. ಹೇಳಿ ಕೆಲಸ ಮಾಡೋದಕ್ಕೆ ಅನ್ನಿಸ್ಬಿಟ್ಟನು. ತಕ ಬರ್ತೀನಿ ನೀದ.
ಲಾ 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 ಲಾ. ಮುಂದೆ ಯಾವ ರೋಗವೂ ಇಲ್ಲ, ಹೆಂಗ್ ಕುಂದದು ಕುದ್ರೆ ಹೆಂಗೆ? ಏನ್ ಮಾಡೋದು ಈಗ? ಆಸ್ಪತ್ರೆಗೆ ಹೋಗದ? ಆಸ್ಪತ್ರೆಗೆ ಹಾ ಅದೆಲ್ಲಿಗನು ನಿನ್ ಗಂಡ ಫೋನ್ ಮಾಡು, ಹೋಗದ. ಹೋಗಿ ಏನ್ ಫೋನ್ ಮಾಡೋದೆ ಏನು ನಂಗೆ ಐತಲ್ಲ ಕತೆ. ಹಿಂಗಾದ್ರೆ ಹೆಂಗೆ? ಹಿಂಗೆ ಎಷ್ಟೊತ್ತ ಹಿಂಗೆ ನಡ್ಕೊಂಡು ನಡ್ಕೊಂಡು ಕೂತ್ಕೊಂಡ್ರು ನೀನು? ಹಾ ಏನ್ ಮಾಡೋದೀಗ? ಹೆಂಗೈತೆ ಇದು ನಿನ್ಗೆ? ಯಾವ ಥರ ಐತೆ ಇದು? ಹೊಟ್ಟೆ ನೋಯ್ತದೆ ಕಣತ್ತೆ. ಕೆಲಸ ಮಾಡು, ಆಸ್ಪತ್ರೆಗೆ ಹೋಗೋದ ನಡಿ, ಹೋಗಿ ತೋರ್ಸ್ಕೊ ಬಂದ್ಬಿಡೋದ ಅಲ್ವಾ? ಜಾಸ್ತಿ ಆದ್ರೆ ಏನು ಹೇಳಕ್ಕಾಗಿಲ್ಲ. ನಡಿ, ಹೋಗಿ ತೋರ್ಸ್ಕೊಬರ. ಬಟ್ಟೆ ಗಿಟ್ಟೆ ಹಾಕೋ ಹೋಗೋ ಮತ್ತೆ ಹೋಗದ. ಹ್ಞೂ ಸರಿ ಕಣತ್ತೆ. ಎಣ್ಣೆ ನೀರ್ನ ತರ್ನಿಲ್ವಲ್ಲ? ಮಾಲಾ ಮಾಲಾ ತಕ ಬರ್ತೀವಿ ನೀನು ಈಗ. ಬಿರ್ಬಿರ್ ನಲ್ವಾ ನೀರು ತಕ ಬರೋದು ನೀನು? ಅದೇನು ಮಾಡ್ಕೊಂಡು ತಗೋತಿದ್ದೀನಿ ನೀನು? ಹಾ ಕತ್ತೆ ನೀರ ಈಗ ಕುಡಿ. ಅಸ್ ಅಯ್ಯಪ್ಪ, ಕುದಿ ಯಾಕ ನೀದ ಕುದಿ ಏನಾರು ಹೆಂಗ ಅದಿಯಾಕ ನೀನು? ಎತ್ತತ್ನಾಲು ಹತ್ ಉತ್ ಹತ್ ಉತ್ ಅನ್ಕೊಂಡು ಸೇರ್ಸ್ಕೊಡ್ಬಿಡ್ತೀನಿ ನಿನ್ಗೆ. ಮುಚ್ಕೊಂಡು ನಿಂತ್ಕೊ ಭಯ. ಅವಳ ಕಷ್ಟ ಅವಳಿಗೆ, ನಿಂಗೆ ನಮ್ಮ ಮನೇಲಿ ಹಿಂಗೆಲ್ಲ ಆಗ್ಬೇಕಾರೆ. ನಿನ್ ಮತ್ತೆ ನೀರ್ ಕುದಿಯಕ್ಕಿಲ್ವಕ್ಕ? ಹಂಗೇನಪ್ಪ, ಹೆಂಗದ ಮಕ್ಕ? ಮತ್ತೆ ನನಗೆ ವಾಂತಿ ಬಂದಂಗ ಆಯ್ತದೆ, ನೀರು ಬೇಡ ಏನು ಬೇಡ ಕಣತೆ, ಆಯ್ಕಿಲ್ಲ ಕಣತೆ. ಬೇಡವಾ? ಬಾ ಬಾ, ಯಾಕೋ ಕಣೆ ಬಾ, ಮೊದಲು ಆಸ್ಪತ್ರೆ ತೋರ್ಸು. ಒಬ್ರು ಯಾರೇ ಗಂಡಸುಗಳವ್ರೆ, ಏನೋ ಎತ್ಲ ಅಂತ ಅನ್ನೋರು ಇದಾರ? ಯಾರೂ ಇಲ್ಲ. ಅತ್ ಉತ್ ಅತ್ ಉತ್ ಅತ್ ಉತ್ ಅತ್ ಉತ್ ಅತ್ ಉತ್. ಅಲ್ಲ, ಏನ್ ಮಾತಾಡ್ತಾ ಇದೀಯ ಒಬ್ಳೆ? ಅಯ್ಯೋ ತುಮ್ ನಿನ್ನ ನತ್ನಾಕದಲ್ಲ ಎತ್ತತ್ನಾಲು ನೋದ. ಅತ್ ಉತ್ ಹೊಟ್ಟೆ ನೋವು ಹೊಟ್ಟೆ ನೋವು ಅತ್ ಉತ್ ಅಂತ ಅನ್ನೋದು ಕಣಮ್ಮ. ನೀನು ಬಾಯಿ ಹಿಟ್ಟಾಕೋಗ, ಹಂಗೆಲ್ಲ ಹಾಡ್ಕೊಂಡರ. ಅಮ್ಮ ಯಾಕೆ ಎಲ್ಲ ಅನ್ಬೇಡ್ದು ಕಣವ, ಹಂಗೆಲ್ಲ ಅನ್ಬೇಡ್ದು. ಏನಂತ ನಿಮ್ ರತ್ನಾಕನ್ಗೆ ಹಾಕನ್ಗೆ ಹೊಟ್ಟೆ ನೋವು, ಹೊಟ್ಟೆ ನೋವು ಯಾಕೆ ಹೊಟ್ಟೆ ನೋವಂತೆ? ಇಲ್ಲ ಕಣಮ್ಮ, ಹೊಟ್ಟೆ ನೋವಂತೆ. ಆಗ ಹತ್ ಉತ್ ಹತ್ ಉತ್ ಅಂತಿತ್ತಲ್ಲ, ಅದಕ್ಕೆ ಮಾತಾಡ್ಕೊಂಡು ಕೂತಿದ್ದೆ ನಾನು. ಸರಿ, ಈಗೆಲ್ ಹೋದ್ರು? ಇದಾ ಆಸ್ಪತ್ರೆಗೆ ತಕೊಂಡು ಹೋಯ್ತು ಅತ್ತೆ. ಅದೇ ಕರ್ಕೊ ಹೋದ್ಲ? ಮನೇಲಿ ಇರೋರು ಅವ್ರೆ, ಹೇಳದ ಕೇಳದ ಅಂದಳ, ಹಂಗೆ ಹೊಂಟೋದ್ಲ? ದೋ ಆಯ್ತು ನತ್ನಾಕೊಂಡ್ ಕಕ್ಕೊಂಡು. ಸರಿ, ನೀನೇನ್ ಮಾಡ್ತಾ ಕೂತಿದೀಯೇ? ಯಾಲೆ ದೋಕಾಲಿ ಹಾಕೊಂಡ್ ಕೂತೀವ್ ನೀ, ದೋಕಾಲಿ ಹಾಕೊಂಡು. ಎಲ್ ಹೋದ ಕುಳ್ಳೆ ಹೋದ? ಇನ್ನು ಬಂದಿಲ್ಲ ಅಮ್ಮ ಕುಲ್ಲಗಂದ. ಮಾಲ, ಅಡಿಗೆ ಏನ್ ಮಾಡಿದೀಯೇ? ಅಗ್ಗೆ ಉಪ್ಪೆತ್ರು. ನಮಸ್ಕಾರ ಕಣವ, ನಿನ್ ಸಾರಿಗೆ ನಮಸ್ಕಾರ. ಬೇಡ ಕಣವ ನನ್ಗೆ. ದೂದು ನಮ್ಮ ರತ್ನಿ ಬಂದಿಲ್ಲಂತಲ್ಲ ಬುಪ್ಪುರ್ದಂಗೆ. ನಮ್ಮ ನಮ್ಮವ್ವ ಬಂದು ಗಿನ್ನಾಲ್ ತಕ್ಕೊಂಡು ಬಂದಿತ್ತು ಅತ್ತೆ, ಗಿನ್ ಮಾಡಿತ್ತು ತಿಂದು ನಿಂಗು ಮಗ್ಗಿವಿ. ಕಣವ ನನ್ಗೆ ಕೆಂಬಲು, ನೀನೇ ತಿನ್ಕೋ. ಇನ್ನೊಂದು ತಿನ್ನಮ್ಮ. ಬೇಡ ಕಣವ ನನ್ಗೆ. ಅಮ್ಮ ಊಟ ಮಾದಮ್ಮ. ಬೇಡ ಕಣವ ಬೇಡ. ಇನ್ನ ಹಣ್ ಮಾದಿಲ್ಲ ಕಣಮ್ಮ. ಇನ್ನೇನ್ ಮಾಡಿದ್ರು? ತಿನ್ನೆ ಮಾತಿದ್ದದ್ದು ಇವತ್ತು ಅಗ್ಗೆಯ. ನಾನ್ ಮಾತಿಲ್ಲ, ನಾನು ನಾನು ಕಲ್ತ ಮತ್ತಿದ್ದೆ, ಅತ್ತೆನೇ ಅಗ್ಗೆ ಮಾತಿದ್ದದ್ದು. ಓ, ಅವಳೇ ಮಾಡಿದ್ದಾಳ? ಯಾಕೆ ಇವತ್ತು ಅವಳೇ ಮಾಡಿದ್ಲು? ನಾನ್ ಮಾದಿದ್ದೆ ನತ್ನಾಕನ್ಗೆ ಇಷ್ಟ ಇಲ್ವಂತೆ, ಅದಕ್ಕೆ ನನ್ನ ತೊತೆಗೆ ನಾನೇ ಮಾತ್ಕೊತೀನಿ ಅಂತ ಮಾಕೋತಿದ್ದು. ಅದಕ್ಕೆ ಬಂದಿರೋದು ಸೊಸ್ ಕೊಟ್ಟು ನಾವು. ನೀರ್ ಮಾಡ್ತಿದ್ದಾಗ ಚೆನ್ನಾಗೇ ಮಾಡ್ತಿದ್ದೆ, ಅದಕ್ಕೆ ಬಂದಿರೋದು ಒಟ್ಟು ನಾವು ಅವಳಿಗೆ. ಏನೋ ಒಳ್ಳೇದಾಗ್ಬಿಟ್ರು ಸಾಕು ಪಾಪ. ಪಾಪ ಅಲ್ವಮ್ಮ ನತ್ನಾಕ ಬದಿ ಒತ್ತು ಒತ್ತು ಹತ್ತು ಹತ್ತು ಒತ್ತು ಒತ್ತು ಹತ್ತು ಹತ್ತು ಅನ್ನೋದೇ ಕಣ್ಣಮ್ಮ, ಪಾಪ ಅಲ್ಲಮ್ಮ. ಅತ್ತೆ ನಾವು ಬಂದ್ಬಿಟ್ಟು ನತ್ನಾಕನ್ಗೆ ಉತ್ತು ಉತ್ತು ಹತ್ತತ್ತು ಉತ್ತು ಉತ್ತು ಅಂತ ತುತ್ತು ತುತ್ತು ಅಂತ ತುತ್ಬೋದದೆ ಕಣಮ್ಮ. ಯಾಕಂಗಾಯ್ತದ ಏನೋ ಕಾಣೆ ಪಾಪ. ಎಲ್ಗೋದ್ಲು ಅತ್ತಿ? ಗಿಡ್ಡ ಉನ್ ಮನೆಗೆ ಹೋಗವ್ಲೆ. ಗಿರ್ಜವನ್ ಮನೆಗೆ ಹೋಗಿದ್ದಾಳ? ಹ್ಞೂ ಕಣ್ಣಮ್ಮ. ನೀನ್ ಸರಿಯಾಗಿ ಹೋಗೋದಿಲ್ವಲ್ಲ ಗಿರ್ಜನ್ ಮನೆಗೆ? ನಾನು ಹೋಗಕ್ಕಿಲ್ಲ ಕಣ್ಣಮ್ಮ, ನಾನು ಇಲ್ಲೇ ಇರ್ತೀನಿ. ನನ್ ಜಾಸ್ತಿ ಹೋಯ್ಕಿಲ್ಲ ನಾನು. ದವಾ ಬೋದ್ ಬರ್ತದೆ ಜಾಸ್ತಿ ಓದ್ದೆ ಅಕ್ಕೆ. ಓಹೋ, ಅದ್ಕ ಅಮ್ಮ ಊಟ ಒಂದು ತೂದು ಮಾದಮ್ಮ, ಒಂದ್ ಅಲ್ಪ ಮಾದಮ್ಮ, ನೀನು ಒಂದ್ ತೂದು ಮಾದಮ್ಮ. ವಾ, ನಿನ್ ಕಾಟ ತಡೆ ಕೈಕಿದ ಕೈ ತೊಳ್ಕೊಂಡು ಬರ್ತೀನಿ ತಾಳು. ಆಗಮ್ಮ, ತೊಕ್ಕ ಬಾ, ಊಟ ಇಕ್ಕ ಬಂದ್ಬಿಡ್ತೀನಿ ನಾನು. ಹೋಗು, ಕೈ ತೊಕ್ಕ ಬಾ. ತೊಳ್ಕ ಬರ್ತೀನಂತೆ, ಓಡಿಕ್ಕ ಬಾ. ಮುಂದುವರಿಯುವುದು ಹಂಗೆ ವಿಡಿಯೋ.